ಏನಪ್ಪ ಆಯ್ತು ನಂಗೆ? ಮತ್ತೆ ತುರುಳ್ತಾ ಇದ್ದೀನಿ, ಸರಿಯಾಗಿ ಸೌಂಡೇ ಬರ್ತಾ ಇಲ್ಲ. ಮುಜುಗರಕ್ಕೆ ಮಾತೇನಾದ್ರೂ ಬಿದ್ದೋಯ್ತಾ?
ರೀ ಹೋಲಿರಿ, ನೀವು ಹಿಂದಿಂದ ಬಂದು ಸೊಂಟ ಮುಟ್ತೀರಾ?
ಛೇ ಛೇ, ನಾನಂತವನಲ್ಲ, ನಾನಂತವನಲ್ಲ.
ಮತ್ತೆ ಎಂಥವ್ರು ನೀವು? ಹೋಗ್ಲಿ ಬಿಡಿ. ಹೌದು, ನಿನ್ ಸಾವಾಸನೆ ಬೇಡ ಅಂತ ಇದ್ರಿ, ಈಗೇನು ಕಳ್ಬೇಕಿನ ಥರ ಬಂದಿದ್ದೀರಾ?
ಅದು ಅದು ನೀ ತುಂಬಾ ಒಳ್ಳೆಯವಳು ಅಂತ ಗೊತ್ತಾಯ್ತು.
ಅದಕ್ಕೆ ಹಾರ ಹಾಕಿ ಶಾಲ್ ಹೊದ್ಸಿ ಸನ್ಮಾನ ಮಾಡೋಣ ಅಂತ ಬಂದ್ರಾ?
ಅದಾಗಲ್ಲ ಕಿರಿಕು, ಜೀವನದಲ್ಲಿ ತಪ್ಪು ಹೆಜ್ಜೆ ಇಡೋದು ಸಹಜ, ಬೇಗ ಎಚ್ಚೆತ್ಕೊಳ್ಳೋದು ಬುದ್ಧಿವಂತಿಕೆ. ಅದಕ್ಕೆ ತಪ್ಪು ಮಾಡಿದ್ಮೇಲೆ ಕೊರಗೋದ್ಕಿಂತ ಮುಂದೆ ತಪ್ಪಾಗದೇ ಇರೋ ಹಾಗೆ ನಡ್ಕೊಳ್ಳೋದು ಒಳ್ಳೇದಲ್ವಾ?
ಅದಕ್ಕೆ ಸಾರಿ ಕೇಳಕ್ಕೆ ಅಂತ ಬಂದ್ರಾ?
ಹೌದು, ನನ್ನ ತಪ್ಪನ್ನ ದೊಡ್ಡ ಮನ್ಸು ಮಾಡಿ ಕ್ಷಮಿಸ್ದೆ ಅಲ್ವಾ? ಪ್ಲೀಸ್.
ರೀ ರೌಡಿ ಯಜಮಾನ್ರ, ನೀವು ಈ ಕಿರಿಕ್ ಗಂಡ ರೀ, ನೀವು ಹೀಗೆಲ್ಲ ಸಾರಿ ಕೇಳಬಾರ್ದು. ಪಾಪ ನೀವು ಆ ಟೈಮ್ಗೆ ಏನೋ ಸಿಚುವೇಶನ್ ಹಾಗಿತ್ತು, ತಪ್ಪಾಗಿ ತಿಳ್ಕೊಂಡ್ರಿ. ಆದ್ರೆ ಈಗ ನಿಮ್ಗದ್ರ ಅರಿವಾಗಿದೆಯಲ್ಲ, ನನ್ಗಷ್ಟೇ ಸಾಕು ಬಿಡಿ.
ಹಾಗಾದ್ರೆ ಕಿರಿಕು, ನಾನು ಸಾರಿ ಕೇಳದೆ ಬೇಡವಾ?
ಬೇಡ.
ಆದರೂ ನೀನು ನನಗೆ ಏನಾದ್ರು ಪನಿಷ್ಮೆಂಟ್ ಕೊಡಬೇಕು.
ಪನಿಷ್ಮೆಂಟ್ ಕೊಡ್ಬೇಕಾ?
ಹೌದು ಮತ್ತೆ.
ನೀವು ಪ್ರೀತಿಯಿಂದ ನನ್ನನ್ನು ಗಟ್ಟಿಯಾಗಿ ತಪ್ಕೋಬೇಕು, ಅದೇ ಪನಿಷ್ಮೆಂಟ್.
ಹಾ ಕಿರಿಕು, ಇದೆಲ್ಲ ಒಂದು ಪನಿಷ್ಮೆಂಟೇನೆ?
ನಾನು ನಿಮ್ಗಿಂತ ಪನಿಷ್ಮೆಂಟೇ ಕೊಡೋದು. ಈಗೇನು ತಪ್ಕೋತಿರೋ ಇಲ್ವೋ?
ತಪ್ಕೊಳ್ಳೇಬೇಕಾ? ನೀನು ಇಷ್ಟೆಲ್ಲ ಕೇಳ್ತಾ ಇದೀಯ ಅಂದಮೇಲೆ ತಪ್ಕೊಳ್ದೇ ಇದ್ರೆ ತಪ್ಪಾಗತ್ತೆ. ಕಿರಿಕು, ಬರೀ ತಪ್ಕೊಳ್ಳೋದಷ್ಟೇ ಅಲ್ಲ, ನಾನು ನಿನಗೊಂದು ಮುತ್ತು ಕೊಡ್ತೀನಿ.
ಅನುಮಾನವೇ ಇಲ್ಲ ಅಭಿಮಾನಿ ನಾನೀಗ, ನಿನ್ನ ಹಾಗೆ ಯಾರಿಲ್ಲ ನೀ ಸುಂದರ ಸೋಜಿಗ. ಅನುಮಾನವೇ ಇಲ್ಲ ಅನುರಾಗಿ ನಾನೀಗ, ಬದಲಾಗಿದೆ ಈಗ ನಿನ್ನಿಂದಲೇ ಈ ಜಗ.
ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಸಿಡೋನು ಡಾರ್ಲಿಂಗ್, ಅಯ್ಯೋ ಅಯ್ಯೋ. ಇನ್ನೇನು ಕೆಲಸ ನನ್ಗೂ ನಿಂಗು, ಡಿಂಗು ಡಾಂಗು ಡಿಂಗು, ಡೈಲಿ ಸಿಂಗು ಸಾಂಗು ಸಿಂಗು.
ಏನ್ರಿ ನಿಮ್ ತರ್ಲೆ?
ತರ್ಲೆನಾ? ಇದು ತರ್ಲೆ ಅಲ್ಲ ಚಿನ್ನ, ಜೀವನನ ಅರುಣರಾಗ ಮಾಡ್ಕೊಳ್ಳೋ ವಸಂತಗಾನ.
ನೀವ್ ದೊಡ್ಡ ಕಿಂದರ್ ಜೋಗಿ ಪೋಲಿ ಹುಡುಗ ಅಂತ ನನಗ್ ಗೊತ್ತು. ಕಿರಾತಕಂತರ ಹಾಡ್ದೆ ಒಳ್ಳೆ ಹುಡುಗಂತರ ಸ್ವಲ್ಪ ದೂರ ಇರಿ.
ದೂರ ಇದ್ರೆ ನಮ್ಮ ಬಾಳಲ್ಲಿ ಕಣ್ಮಣಿ ಬರೋದು ಯಾವಾಗ? ನಾವು ಬರೀ ಚಿನ್ನ ರನ್ನ ಅಂತ ಅನ್ಕೊಂಡಿದ್ರೆ ಸಾಕಾ?
ನೋಡಿ, ನಮ್ಮ ಬಾಳಲ್ಲಿ ಹಂಸಗೀತೆ ಶುರುವಾಗ್ಬೇಕಂದ್ರೆ ನೀವು ಹಾಗೆ ಇರಬೇಕು. ಹಾಗಿದ್ರೆ ಮಾತ್ರನೇ ನಮ್ಮ ಬಾಳು ಹಾಲು ಜೇನಿನ ಥರ ಇರೋದು.
ನಿನ್ಗೊಂದು ಮಾತಿಲ್ಲ ಬಂಗಾರಿ,
ಹೇಳಿ.
ನೀನು ನಕ್ಕರೆ ಹಾಲು ಸಕ್ಕರೆ.
ನೀವು ನನ್ನ ಜೊತೆ ಇದ್ರೆ ನಮ್ಮ ಸಂಸಾರ ಆನಂದ ಸಾಗರ.
ಓ ನನ್ನಲ್ಲೇ
ಹೇಳುನಲ್ಲ,
ಒಂದಾಗೋಣ ಬಾ.
ಬಾಬಾರು ರಸಿಕ.
ನೀನು ಪ್ರೀತಿಯಿಂದ ನನ್ನ ರಸಿಕ ಅಂತ ಕರೀತಿದ್ರೆ ಎದೆಲಿ ಚಿಟ್ಟೆ ಬಿಟ್ಟಷ್ಟೇ ಖುಷಿ ಆಗ್ತಿದೆ ಚೆಲುವೆ.
ಹೌದಾ ಚೆಲುವ? ಹಾಗಾದ್ರೆ ಇನ್ಯಾಕ್ ತಡ? ಬನ್ನಿ, ಪ್ರೀತಿ ಅನ್ನೋ ಕದನದಲ್ಲಿ ಒಂದಾಗೋಣ.
ನಿಂಗೆಲ್ಲ ಕರೆದ್ಮೇಲೆ ಬಿಡ್ತಾನ ಈ ತರ್ಲೆ ಬಸ್ವಾ? ಬಾಬಾ ಮೋಹಿನಿ, ಈ ಒಲವೇ ಜೀವನದ ಲೆಕ್ಕಾಚಾರದಲ್ಲಿ ಮುಂಗಾರು ಮಳೆ ಬಂದರೂ ಪರವಾಗಿಲ್ಲ, ಸ್ವಾತಿ ಮುತ್ತಿನ ಮಳೆ ಹಣ್ಣಿ ಅಂತ ಹಾಡಾಡ್ತಾ ಭಟ್ರಂಗಡಿಗೆ ಹೋಗಿ ಗಾಳಿಪಟ ತರೋಣ.
ಒಂದಲ್ಲ ಎರಡು.
ಹಾ, ಎರಡು ಗಾಳಿಪಟ ತಂದಾರ್ಸೋಣ.
ಅಷ್ಟೇ ಅಲ್ಲ, ನಾವಿಬ್ರು ಸೇರಿ ಹೊಸ ಪ್ರೇಮಲೋಕ ಸೃಷ್ಟಿ ಮಾಡಿ ಅಲ್ಲಿ ಚೆಲುವಿನ ಚಿತ್ರ ಬಿಡ್ಸೋಣ.
ಬಂಗಾರ, ಅಂತೂ ಈ ಪಾಪಿ ತಪ್ಪನ್ನೆಲ್ಲ ಕ್ಷಮಿಸಿ ನನ್ನ ಪಾಲಿಗೆ ದೇವತೆ ಆಗ್ಬಿಟ್ಟೆ. ಇವತ್ತಿಂದ ನಮ್ಮಿಬ್ಬರು ಹೃದಯಗಳು ಒಟ್ಟಿಗೆ ಮಿಡಿಬೇಕು. ಯಾರೇ ನಮ್ಮ ವಿರುದ್ಧ ಸಮರ ಸಾರಿದ್ರು ಪ್ರೇಮ ಪರ್ವದಲ್ಲಿ ಒಂದಾಗಿರ್ಬೇಕು. ಏನಂತೀಯ ಬುಲ್ಬುಲ್? ಹ್ಞೂ ಅಂತೀಯ? ಹ್ಞೂ ಹ್ಞೂ ಅಂತೀಯ?
ನೀವೆಷ್ಟು ಪ್ರೀತಿಯಿಂದ ಕೇಳುವಾಗ ಈ ಸಖಿ ಏನಂತಾಳೆ, ನಿಮ್ ಹೃದಯದಲ್ಲಿ ಪ್ರೇಮ ಕೈತಿಯಾಗಿರ್ತೀನಿ ಅಂತಾಳಷ್ಟೇ.
ರೀ ರೀ, ಗುಡ್ ಮಾರ್ನಿಂಗ್. ರೀ, ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನ್ರಿ, ಎದ್ದೇಳ್ರಿ.
ಕಿರಿಕೋ, ರಾತ್ರಿ ನಿದ್ದೆ ಕರೆಕ್ಟ್ ಆಗಿಲ್ಲ, ಈಗಲಾದ್ರು ಸ್ವಲ್ಪ ಮನ್ಗಾಕ್ ಬಿಡೆ.
ಅದೆಲ್ಲ ಆಗಲ್ಲ ರೀ, ನೀವೀಗ ಎದ್ದೇಳಲೇಬೇಕು. ಎದ್ದೇಳಿ ನೀವು, ಎದ್ದೇಳಿ, ಎದ್ದೇಳ್ರಿ, ಎದ್ದೇಳಿ, ಎದ್ದೇಳಿ.
ಆಗಲ್ಲ ಕಿರಿಕೋ, ಬೇಕಾದ್ರೆ ನೀನು ನನ್ನ ಜೊತೆ ಮನ್ಕೋ ಬಾ.
ರೀ.
ಅಕ್ಕ,
ಹೇಳು ತುಳಸಿ.
ಅಕ್ಕ, ನಾನು ಕಾಲೇಜ್ಗೆ ಹೋಗಿದ್ದು ಬರ್ತೀನಿ.
ಸರಿ.
ತುಳಸಿ, ನಾನು ಕಾಲೇಜಿಗೆ ಡ್ರಾಪ್ ಮಾಡ್ಲಮ್ಮ?
ಬೇಡ ಭಾವ, ರಾಣ ಭಾವ ಆಲ್ರೆಡಿ ನಾನು ಡ್ರಾಪ್ ಮಾಡೋಕ್ಕೆ ರೆಡಿಯಾಗಿ ಕಾಯ್ತಿದ್ದಾರೆ. ನಾನು ಅವ್ರ ಜೊತೆನೇ ಹೋಗಿ ಬರ್ತೀನಿ.
ಹೌದಾ, ಸರಿ ಹಾಗೆ ಮಾಡು.
ಅಕ್ಕ, ಮನೇಲಿ ಎಲ್ಲರೂ ಓಡಾಡ್ತಿರ್ತಾರೆ, ನೀವು ಡೋರ್ ಕ್ಲೋಸ್ ಮಾಡಿಕೊಂಡು ರೊಮ್ಯಾನ್ಸ್ ಮಾಡಿ.
ರೀ ನೋಡ್ರಿ, ನಿಮ್ಮಿಂದ ಎಷ್ಟು ಮುಜುಗರ ಅಂತ.
ಏ, ನೀನ್ ಒಬ್ಳಿಗೆ ಮುಜುಗರ ಆಗದಾ? ನನಗಾಗಲ್ವಾ?
ಓಹೋ, ಅದ್ ಬೇರೆ ಆಗತ್ತ ನಿಮ್ಗೆ?
ನೀನ್ ಇದೆಯಲ್ಲ. ಸರಿ, ಡೋರ್ ಲಾಕ್ ಮಾಡು.
ಯಾಕೆ?
ಬ್ಯಾಲೆನ್ಸ್ ಇರೋ ರೊಮ್ಯಾನ್ಸ್ನ ಕಂಪ್ಲೀಟ್ ಮಾಡೋಣ.
ರಾಮ, ನಾನಂತೂ ಇಲ್ಲಿ ಒಂದ್ ನಿಮಿಷನೂ ಇರಲ್ಲ.
ಕಿರಿಕು! ಸ್ವಾಮಿ, ನೀವು ನನ್ನ ಹತ್ರ ಎಗ್ರಾಡಿದ್ದು ಕಿರ್ಚಾಡಿದ್ದು ಆಗಿದ್ರೆ ನಾನು ನಿಮ್ಗೇನಾದ್ರೂ ಮಾಡೋ ಮುಂಚೆ ಜಾಗ ಖಾಲಿ ಮಾಡಿ. ನೀವು ಆಡಿರೋ ಮಾತನ್ನೆಲ್ಲ ಕಾಮಿಡಿ ಅನ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಹೊರಡ್ರಿ ಹೊರಡ್ರಿ. ಸರ್, ನೀವು ನಾಯಿ ಕಾಪಾಡಕ್ ಹೋಗಿ ಬಿದ್ದೆ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ನಿಮ್ಮ ನೋಡ್ತಾ ಇದ್ರೆ ಯಾರೋ ಸರಿಯಾಗಿ ತದುಕಿ ಕಳ್ಸಿರೋ ಹಾಗೆ ಕಾಣ್ತಾ ಇದೆ. ಪಾಪ, ಅದ್ಯಾವ ಪುಣ್ಯಾತ್ಮನ ಕೆಣಕಿದ್ರೋ ಏನೋ, ಬಿಟ್ಬಿಡ್ತಾನ ಅವನು. ಅವನು ಟೈಮ್ಗೋಸ್ಕರ ಕಾಯ್ತಿರ್ತಾನೆ, ನೀವು ಒಳ್ಳೆ ಗ್ಯಾಪ್ ಅಲ್ಲಿ ತಗಲಾಕೊಂಡಿರ್ತೀರ, ಸರಿಯಾಗಿ ಕೊಟ್ಟು ಕಳ್ಸಿರ್ತಾನೆ. ಆ ಕಂತ್ರಿನ ಏನಾದ್ರೂ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿ ಸರಿಯಾಗಿ ಕಚ್ತಾ
ಸುಮ್ನೆ ಹೋಗೋ ತಲೆ ಹರಡೆ.
ಸರ್, ನೀವು ಬೇಗ ಗುಣ ಆದ್ರೆ ನಿಮ್ ಮುಡಿ ಕೊಡ್ತೀನಿ ಅಂತ ನಿಮ್ ಪರವಾಗಿ ನಾನು ದೇವ್ರಿಗೆ ಹರಕೆ ಕಟ್ಕೊಳ್ಳ? ಅವನು ನಿನ್ನನ್ನ ಹೊಡೆದಿದ್ದಾನೆ ಅಂತ ತಾನೆ ನಿನಗೆ ಅವನ ಮೇಲೆ ಕೋಪ? ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊ, ನಿನ್ನನ್ನ ಹೊಡೆದಿದ್ದು ಅವನಲ್ಲ, ನಾನು.
ಸರ್ ಸರ್
ಏನು?
ಕವಿತಾ ಇವತ್ತು ಫುಲ್ ಫ್ರೀ ಅಂತೆ ಸರ್.
Good, very good. ಅಂದಹಾಗೆ ನಾನು ಹೇಳಿದ ವಿಷಯ ಎಲ್ಲ ಅವಳಿಗೆ ಹೇಳ್ದ?
ಎಲ್ಲ ಹೇಳಾಗಿದೆ ಸರ್. ನೀವು ಆಸೆ ಪಟ್ಟಂಗೆ ಕವಿತಾ ಇವತ್ತು ತುಳಸಿನ ಮೀಟ್ ಆಗ್ತಾಳಂತೆ.
Very good. ಅಂದಹಾಗೆ ಕವಿತಂಗೆ ತುಳಸಿ ಹೇಗಿದ್ದಾಳೆ, ಯಾವ ಕಾಲೇಜಲ್ಲಿ ಓದ್ತಿದ್ದಾಳೆ ಎಲ್ಲ ಹೇಳಿದ್ದೆ ತಾನೆ?
ಬರೀ ಹೇಳೋದಲ್ಲ ಸರ್, ನಾನೇ ಖುದ್ದಾಗಿ ಹೋಗಿ ತೋರಿಸ್ಬಿಟ್ಟು ಬಂದಿದ್ದೀನಿ.
ಶಬಾಷ್, ಇಷ್ಟು ಸಾಕು. ಮಿಕ್ಕಿದ ಕೆಲಸ ಎಲ್ಲ ಅವಳೇ ನೋಡ್ಕೊತಾಳೆ. ಈ ಜನಗಳಿಗೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ಹಿಂಗೆ ಹೊಡಿಬೇಕು, ಆವಾಗಲೇ ಅರ್ಥ ಆಗೋದು. ಸಾಮ್ರಾಟ್, ಈಗ ನಿಜವಾದ ಆಟ ಶುರುವಾಗಿದೆ ಕಣ. ಇನ್ನು ಮುಂದೆ ನಾನು ಹೊಡೆಯೋ ಏಟ್ಗಳನ್ನ ತಾಕತ್ತಿದ್ರೆ ತಡ್ಕೋ.
ಹೊರಡೋಣವಾ ಬಾವ?
ಹ್ಞೂ ಸರಿ, ಹೊರಡೋಣ.
ನನ್ನನ್ನು ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡಿ ಸಾಕು.
ಯಾಕಮ್ಮ?
ಪರವಾಗಿಲ್ಲ ಬಾವ, ನಾ ಬಸ್ಸಲ್ಲೇ ಓಡಾಡ್ತೀನಿ.
ಹ್ಞೂ ಸರಿ, ನಡಿ.
ಒಂದ್ ನಿಮಿಷ. ಏನಮ್ಮ ತುಳಸಿ, ಊಟದ ಡಬ್ಬಿನ ಮರ್ತ್ಬಿಟ್ಟು ಹೋಗ್ತಿದ್ಯಲ್ಲ, ತಗೋ.
Thanks ಅಕ್ಕ.
ಇಷ್ಟಕ್ಕೆಲ್ಲ thanks ಯಾಕೆ? ನನ್ನ ತಂಗಿಗೆ ನಾನು ಇಷ್ಟು ಮಾಡ್ಬಾರ್ದಾ?
ನನ್ನ ಮುದ್ದು ಅಕ್ಕ, ಹೋಗಿ ಬರ್ತೀನಿ.
ರೀ, ಹುಷಾರಾಗಿ ಡ್ರಾಪ್ ಮಾಡಿ.
ಅಕ್ಕ, ಎಷ್ಟು ದಿನ ಬಾವ ತುಳಸಿ ಒಟ್ಟಿಗೆ ಹೋದ್ರೆ ನಿಮ್ಗೆ ಏನೋ ಒಂಥರ ಭಯ ಆತಂಕ ಆಗ್ತಿತ್ತು. ಆದ್ರೆ ಇವತ್ತೇನು ನೀವೇ ಟಿಫಿನ್ ಬಾಕ್ಸ್ ಕೊಟ್ಟು ಹುಷಾರಾಗಿ ಡ್ರಾಪ್ ಮಾಡಿ ಅಂತ ಬೇರೆ ಹೇಳ್ತಾ ಇದ್ದೀರಾ.
ಯಾಕಂದ್ರೆ ನನ್ನ ಹಿರಿ ಸೊಸೆಗೆ ತನ್ನ ಗಂಡನ ಬಗ್ಗೆ ಯಾವುದೇ ಅಪನಂಬಿಕೆನೂ ಇಲ್ಲ. ಹಾಗೆ ರಾಣ ಪ್ರಾಣ ಹೋದ್ರು ಇನ್ ಮುಂದೆ ಯಾವುದೇ ಹೆಣ್ಣನ್ನ ಕಣ್ಣೆತ್ತಿನೂ ನೋಡಲ್ಲ.
ನಿಮ್ ಮಾತ್ ನಿಜ ಮಾವ. ನನ್ನ ತಂಗಿ ಊರ್ಮಿಳಾ ಕಾರಣದಿಂದಾನೇ ನನ್ ಗಂಡ ಇಷ್ಟೆಲ್ಲ ಬದಲಾಗಿದ್ದಾರೆ. ಹಾಗೆ ನಾನು ಕೂಡ.
ಅಕ್ಕ, ಯಾವಾಗ್ಲೂ ಎಲ್ಲ ಕ್ರೆಡಿಟ್ ನೀವು ನನ್ಗೆ ಕೊಡ್ಬೇಡಿ, ಸ್ವಲ್ಪ ಕ್ರೆಡಿಟ್ ನೀವು ಇಟ್ಕೊಳ್ಳಿ.
ಬದಲಾವಣೆಗೆ ಕಾರಣ ಆದವ್ರಿಗೆ ಕ್ರೆಡಿಟ್ ಕೊಟ್ರೆ ತಪ್ಪೇನಿಲ್ಲ ಬಿಡು. ಯಾಕೆ ಅಂದ್ರೆ ನಿನ್ನ ಕಾರಣಕ್ಕೆ ಈ ಮನೆಗೆ ಹೊಸ ಚೈತನ್ಯ ಬಂದಿದೆ.
ನಿನ್ನಿಂದ ಈ ಮನೆಗೆ ಎಷ್ಟೆಲ್ಲ ಒಳ್ಳೇದಾಗಿದೆ.
ಸರಿಯಾಗಿ ಹೇಳಿದೆ ಸಾಮ್ರಾಟ್. ಈ ನನ್ನ ಕಿರಿ ಸೊಸೆ ಕಾರಣದಿಂದನೇ ಇವತ್ತು ಈ ಮನೆ ಬೃಂದಾವನ ಆಗಿದೆ, ಸಂತೋಷ ತುಂಬಿರೋ ನಂದಗೋಕುಲ ಆಗಿದೆ.
ನೀವೆಲ್ಲ ನನ್ನನ್ನು ಇಷ್ಟೊಂದು ಹೊಗಳ್ತಾ ಇದ್ರೆ ನಾನು ಒಬ್ಬೋಗ್ಬಿಡ್ತೀನಿ ಅಷ್ಟೆ. ನೋಡಿ, ನೀವೆಲ್ಲ ಈ ರೇಂಜಿಗೆ ಹೊಗಳೋ ಅಂತ ಮಹತ್ ಕಾರ್ಯ ನಾನು ಏನೂ ಮಾಡಿಲ್ಲ. ಈ ಮನೆ ಸೊಸೆಯಾಗಿ ನಾನು ನನ್ನ ಜವಾಬ್ದಾರಿನ ನಿಭಾಯಿಸಿದ್ದೀನಿ ಅಷ್ಟೆ.
ಇದೆ ಈ ನಿನ್ನ ದೊಡ್ಡ ಗುಣನೇ ಸದಾ ನಿನ್ನನ್ನು ಕಾಯ್ತಾ ಇರೋದು.
ನಂದಿನಿ, ನನ್ನ ರೂಮಿಗೆ ಕಾಫಿ ತಂದ್ಕೊಡು.
ಮಾ, ಇದೇನಮ್ಮ ನಮ್ಮನ್ನೆಲ್ಲ ನೋಡಿದ್ರು ನೋಡಿದ್ರು ಹಾಗೆ ಹೋಗ್ತಾ ಇದ್ದೀರಲ್ಲ?
ಚೇಚೆ, ಹಾಗೇನಿಲ್ಲಪ್ಪ, ಬಿಸಿಲಿಂದ ಬಂದಲ್ಲ, ಸ್ನಾನ ಮಾಡಿ ಆಮೇಲೆ ಮಾತಾಡ್ಸೋಣ ಅನ್ಕೊಂಡೆ. ಏನು ವಿಷಯ ಹೇಳು?
ಅಲ್ಲಮ್ಮ, ನೀವು ಯಾವತ್ತೂ ಒಂದೇ ಒಂದಿನನೂ ಮನೆ ಬಿಟ್ಟು ಹೊರಗಡೆ ಹೋದವರೇ ಅಲ್ಲ. ಹಾಗೂ ಒಂದು ವೇಳೆ ಹೊರಗೆ ಹೋಗೋದೇ ಆಗಿದ್ರೆ ನನ್ನನ್ನು ಇಲ್ಲ ಅಣ್ಣನೋ ಜೊತೆಲಿ ಕರ್ಕೊಂಡೇ ಹೋಗ್ತಾ ಇದ್ರಿ. ಆದ್ರೆ ಈ ಸತಿ ಯಾಕಮ್ಮ ಒಬ್ಬರೇ ಹೋಗಿದ್ದೀರಾ?
ಸಮ್ರಾಟ್, ಈ ಸಲ ನಾನು ಯಾರನ್ನೂ ಕರ್ಕೊಂಡು ಹೋಗೋ ಸ್ಥಿತಿನಲ್ಲಿ ಇರಲಿಲ್ಲ, ಅದಕ್ಕೆ ಒಬ್ಬಳೇ ಹೋಗಿದ್ದೆ.
ಆ ಪಂಡಿತ್ ಹತ್ರ ಅಂಥ ವಿಷಯ ಏನಿತ್ತಮ್ಮ ಮಾತಾಡೋದು?
ತುಂಬ ವಿಷಯ ಮಾತಾಡೋದಿತ್ತು, ಅದಕ್ಕೆ ಹೋಗಿದ್ದೆ.
ಆ ವಿಷಯ ನಮ್ಗಳ ಹತ್ರ ಹೇಳ್ಬಾರ್ದಾ?
ಹೇಳೋಂಥ ವಿಷಯ ಆಗಿದ್ರೆ ನೀನು ಕೇಳೋಕೆ ಮುಂಚೆನೇ ಎಲ್ಲ ಹೇಳ್ತಿದ್ದೆ ಅಲ್ವಾ? ನಾನು ಹೋಗಿದ್ದ ಕೆಲಸ ಆಗೋವರೆಗೂ ಈ ವಿಷಯನ ಯಾರಿಗೂ ಹೇಳಬಾರ್ದು ಅಂತ ಪಂಡಿತರು ಹೇಳಿದ್ದಾರೆ.
ರಾಜೇಶ್ವರಿ, ನೀನು ಹೇಳ್ತಾ ಇಲ್ಲ, ಇರಲಿ ಬಿಡು. ಕೆಂಡದಾಳದಲ್ಲಿ ಬೆಂಕಿ ಅಡಗಿದ್ರು ಇವತ್ತಲ್ಲ ನಾಳೆ ಅದು ಹೊಗೆ ಆಡಲೇಬೇಕು. ಹಾಗೆ ಎಂಥ ವಿಷಯನೇ ಆಗಿದ್ರು ಅದು ಹೊರಗಡೆ ಬರಲೇಬೇಕು, ನಮಗೆ ತಿಳಿಲೇಬೇಕು.
ಓ ಹೌದಾ, ಸರಿ ಸರಿ. ಅಂದ್ಹಾಗೆ ನನ್ನ ಮುದ್ದಿನ ಸೊಸೆ ಇನ್ನೂ ಎಷ್ಟು ದಿನ ಈ ಮನೇಲಿ ಇರ್ತೀಯ?